ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಗುರುವಾರ ಸಂಜೆ ಅಲ್ಲ ಮಧ್ಯಾಹ್ನನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಅಂದರೆ ಒಂದು 4 ಗಂಟೆ ಹಂಗೆ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಆಫೀಸ್ಗೆ ಹೋಗಿರ್ಲಿಲ್ವಲ್ಲ, ರಜಾ ಇತ್ತು. ರಜಾ ಹಾಕಿದ್ದೆ ನಾನು, ಮನೆಯಲ್ಲೇ ಇದ್ನಲ್ಲ, ಅದಕ್ಕೆ ನನ್ನ ಮಗ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಕೋಸಂಬರಿನ ಏನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಚೆನೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ ಪಾರ್ಕಿಂಗಲ್ಲಿ. ಬೆಳಗ್ಗೆಯಿಂದ ಪೂಜೆ ಮುಗಿಸಿ ನಾನು ಟಿಫನ್ ಮಾಡಿ ಮಲ್ಕೊಂಡಿದ್ದಿದ್ದಷ್ಟೇ, ಇನ್ನೇನು ಮಾಡಿರಲಿಲ್ಲ. ಮಲ್ಕೊಂಡಿದ್ದು ಎದ್ದು ಆಮೇಲೆ ಅವನೇ ಇನ್ನು ಬಂದು ಅವನೇನಾದ್ರು ಕೇಳ್ತಾನೆ ಅಂತ ಅವನಿಗೆ ಕೋಸಂಬರಿ ಮಾಡ್ತಾಯಿದ್ದೀನಿ. ಪಾಯಸ ಮಾಡೋಣ ಅಂದ್ಕೊಂಡೆ, ಕೋಸಂಬರಿ ಪಾಯಸ ಅನ್ನ ಸಾಂಬಾರು ಮಾಡೋಣ ಅಂತ. ಕೋಸಂಬರಿ ಮಾಡಿದ್ಮೇಲೆ ಅದು ತಿಂದಮೇಲೆ ಅಷ್ಟೇ ಸುಮ್ಮನಾಗೋಗ್ಬಿಟ್ಟು ಇನ್ನು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಪ್ರತಿ ಗುರುವಾರ ಹೋಗ್ತೀವಿ ದೇವಸ್ಥಾನಕ್ಕೆ. ಯಾಕೋ ಹೋದ ಗುರುವಾರನೂ ಆಗಲಿಲ್ಲ ಹೋಗೋದಕ್ಕೆ, ಮತ್ತು ಈ ಗುರುವಾರನೂ ಆಗ್ತಾಯಿಲ್ಲ. ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ರೆಡಿ ಆಗಿಬಿಟ್ಟು ಕೂತಿದ್ದೀವಿ. ನಮ್ಮ ಮನೆಯವ್ರ ಗಾಡಿ ಪಂಚರ್ ಆಗ್ತಾೈತೆ, ನೋಡೋಣ ಇರು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ರು. ತಿರ್ಗ ಬೇಜಾರಾಗೋಯ್ತು ಯಾಕೋ. ಮನೆಯಲ್ಲೇ ಹಂಗೆ ಇಟ್ಟಿದ್ದೀನಿ, ಮನೆಯಲ್ಲೇ ಇದ್ವಿ. ಇವಾಗ ನೋಡಿ, ಇವಾಗ ಹೆಸ್ರು ಬೇಳೆನ ನೆನೆಸ್ಕೊಂಡಿದ್ದೆ. ತೊಳೆದ್ಬಿಟ್ಟು ಒಂದು ನಿಮಿಷ ಚೆನ್ನಾಗಿ ತೊಳ್ಕೊಂಡು ನಾವು ನೆನೆ ಹಾಕಲ್ಲ ಹೆಸ್ರು ಬೇಳೆನ. ಈಗ ನೋಡಿ ಹಿಂಗೆ ತೊಳೆದಿಟ್ಕೊಳ್ತೀನಲ್ಲ, ಅದಕ್ಕೇ ಇದು ಸೌತೆಕಾಯಿನೆಲ್ಲ ಸಣ್ಣಕ್ಕೆ ಉತ್ತರಿಸಾಕ್ತೀನಿ. ಇವಾಗ ನೋಡಿ ಸಣ್ಣಕ್ಕೆಲ್ಲನೂ ಉತ್ತರಿಸಾಕ್ಬಿಟ್ಟು ಹಂಗೆ ಕ್ಯಾರೆಟೆಲ್ಲ ತುರಿದಾಕ್ತೀವಿ. ನೆನೆಸಿ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಇದೇ ಇವಾಗ ಸೌತೆಕಾಯಿ ಉತ್ತರಿಸಿರ್ತೀವಲ್ಲ, ಅದೇ ನೀರಿರುತ್ತಲ್ಲ, ಅದರಲ್ಲೇನೇ ನೆನ್ಕೊಳ್ಳುತ್ತೆ. ಹಾಗೆ ಕ್ಯಾರೆಟು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಕ್ಯಾರೆಟು ಹಾಕಿದ್ರೆ ಜೊತೆಗೆ ಅಂತ. ಸೌತೆಕಾಯಿ ಇನ್ನೂ ಇತ್ತು, ನಾನು ಒಂದು ಸ್ವಲ್ಪನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಕ್ಯಾರೆಟ್ ಹಾಕಿದ್ರೆ ನಂಗೆ ಇಷ್ಟ, ಅದಕ್ಕೇ ಕ್ಯಾರೆಟು ಜೊತೆಗೆ ಒಂದೆರಡು ಕ್ಯಾರೆಟನ್ನು ತುರಿದು ಹಾಕ್ಕೋತಾಯಿದ್ದೀನಿ. ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಅಲ್ಲಿ ಕ್ಯಾರೆಟೆಲ್ಲ ತುರಿದ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪೆಲ್ಲ ಹಚ್ಚಿಟ್ಕೊಂಡಿದ್ದೆ. ಆಮೇಲೆ ನೋಡಿ ಇವಾಗ ತೆಂಗಿನಕಾಯಿನ ನಾನು ತುರಿದಿಟ್ಕೊಂಡು ಫ್ರಿಜ್ಜಲ್ಲಿ ಹಿಂಗೆ ಕವರಲ್ಲಿ ಕಟ್ಬಿಟ್ಟು ಐಸ್ ಬಾಕ್ಸಲ್ಲಿ ಇಟ್ಟಿರ್ತೀನಿ. ಬೇಕಾದಾಗ ಯೂಸ್ ಮಾಡ್ಕೊತೀನಿ. ಇಲ್ಲಾಂದರೆ ಕೆಳಗಡೆ ಇದ್ರ ಹತ್ರ ಬಾಕ್ಸಲ್ಲಿ ಇಟ್ಬಿಟ್ರೆ ಒಂಥರ ಅಂಟು ಬಂದಂಗೆ ಆಗಿಬಿಡುತ್ತೆ. ಅದಕ್ಕೇ ನಾನು ಐಸ್ ಬಾಕ್ಸಲ್ಲಿ ಇಟ್ಕೋತೀನಿ, ಬೇಕಾದಾಗ ಈ ಥರ ಯೂಸ್ ಮಾಡ್ಕೊತೀನಿ. ಇವಾಗ ನೋಡಿ, ಇವಾಗ ಈ ಐಸ್ ಬಾಕ್ಸಲ್ಲಿ ಇದ್ರೂ ಇವಾಗ ಹಾಕಿರ್ತೀನಲ್ಲ, ಅದು ನೆನೀತಾ ಇರುತ್ತಲ್ಲ, ಅವಾಗ ಇನ್ನೊಂದು ಅರ್ಧ 10 ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ಎಲ್ಲ ಮಾಮೂಲಿ ನಾರ್ಮಲ್ ಕಾಯಿ ಥರನೇ ಆಗೋಗುತ್ತೆ ತಣ್ಣಗಾದ್ಮೇಲೆ. ಹಾಗೆ ನೋಡಿ ಇವಾಗ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಹಂಗೆ ಒಗ್ಗರಣೆ ಹಾಕ್ಕೊಂಬಂದಿದ್ದೆ, ಒಗ್ಗರಣೆನೂ ಹಾಕಿ ಎತ್ತಿಟ್ಟಿದ್ದೀನಿ. ಅದೊಂದು ಸ್ವಲ್ಪ ನೆನಿಬೇಕು ಚೆನ್ನಾಗಿ, ಒಂದು 10ರಿಂದ 15 ನಿಮಿಷ ಬಿಟ್ಬಿಡ್ತೀನಿ ಅದನ್ನು ಹಂಗೇ. ಬೇಕಾದ ಆಮೇಲೆ ಸಾಲ್ಟ್ ಹಾಕ್ಕೊಂಡು ಯೂಸ್ ಮಾಡ್ಕೊತೀನಿ. ಈ ಕಡೆ ಇನ್ನೊಂದು ನೋಡಿ, ಇದು ಪಾಟ್ಗೆ 4 ಪಾಟ್ ಇದ್ವು ಈ ಥರ ಬುದ್ಧನ ಪಾಟು, ಅದರಲ್ಲಿ ಅಲೋವೆರಾನ ಇತ್ತು. ಅದಕ್ಕೇ ಅದನ್ನು ತೆಗೆದ್ಬಿಟ್ಟು ಇವಾಗ ಮನಿ ಪ್ಲ್ಯಾಂಟ್ ಒಂದು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾಯಿತ್ತು.
ಮನಿ ಪ್ಲ್ಯಾಂಟು ಅಡುಗೆ ಮನೇಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಡುಗೆ ಮನೇಲಿ ಇಟ್ಟು ಈ ಬೇಸಿಗೆಗೆ ಎಣ್ಣೆ ಎಲ್ಲ ಬಿದ್ದು ಹಾಳಾಗ್ಬಿಡುತ್ತೇನೋ ಅಂತಲೂ ಯೋಚನೆ ಮಾಡ್ತಾಯಿದ್ದೀನಿ. ಹಾಕ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಆದರೆ ಅಡುಗೆ ಮನೆಗೆ ಇಟ್ಕೋತೀನಿ, ಇಲ್ಲಾಂದರೆ ನಮ್ಮ ಆಫೀಸಿಗೆ ತೊಗೊಂಡೋಗೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೋ ಹಂಗೆ ಮಾಡ್ತೀನಿ. ಮಾತ್ರ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅದು. ನಾನು ಒಂದು 4 ಪಾಟಲ್ಲೂ ಅಲೋವೆರಾನೇ ಹಾಕಿದ್ರು, ಅದನ್ನು ತೆಗೆದ್ಬಿಟ್ಟು ನಾನು ಒಂದಕ್ಕೆ ಮನಿ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗೆಲ್ಲನೂ ಕೋಸಂಬರಿ ಮಾಡೋಕ್ಕೆಲ್ಲನೂ ಅಲ್ಲೆಲ್ಲ ಅಂಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಗುಡಿಸ್ಕೊತಾ ಇದ್ದೀನಿ. ಮತ್ತು ಸಂಜೆನೂ ಆಯ್ತಲ್ಲ, ಹಂಗೆ ಕಸ ಗುಡಿಸ್ಬೇಕಿತ್ತಲ್ಲ, ಒಟ್ಟಿಗೆ ಎಲ್ಲ ಈಚೆ ಕಸ ಗುಡಿಸ್ಕೊಂಬಿಡ್ತೀನಿ. ಆಮೇಲೆ ನಿಧಾನಕ್ಕೆ ಒಳಗಡೆ ಕಸ ಎಲ್ಲ ಗುಡಿಸ್ಕೊತೀನಿ. ನನ್ನ ಮಗ ಬಂದಾಗ ಅನ್ನ ಸಾಂಬಾರು ಒಂದು ಸ್ವಲ್ಪ ಇತ್ತು, ಅದನ್ನು ಹಾಕ್ಕೊಂಡು ಕೊಟ್ಟು ಮತ್ತು ಕೋಸಂಬರಿ ಹಾಕ್ಕೊಂಡು ಕೊಟ್ಟೆ. ಈಗ ನೋಡಿ, ಇನ್ನೊಂದು ಕಡೆ ಹಾಲು ಬಿಟ್ಟು ಕಾಫಿ ಮಾಡಿ, ಹಾಲು ಕಾಯಿಸಿರಲಿಲ್ಲ ಬೆಳಗ್ಗೆ. ಈ ಬೆಳಗ್ಗೆ ಒಂದು ಸ್ವಲ್ಪ ಇತ್ತು, ಅದರಲ್ಲೇ ಮಾಡ್ಕೊಂಡಿದ್ದೆ. ಇವಾಗ ಹಾಲು ಕಾಯಿಸ್ಕೊತಾ ಇದ್ದೀನಿ. ಹಾಲು ಕಾಯಿಸ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಬೇರೆ ಕೆಲಸ ಮಾಡ್ಕೋತೀನಿ. ಇನ್ನೇನು ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿದ್ನಲ್ಲ, ಸುಮ್ಮನೆ ಮೇಲೆ ನಾನು ಕಸ ಗುಡಿಸ್ಕೊತೀನಿ ಅಷ್ಟೇ. ಸಂಜೆ ಹೊತ್ತು ಯಾವಾಗಲೂ ನಮ್ಮ ಮನೇಲಿ ಕಸ ಗುಡಿಸ್ಲೇಬೇಕು. ಕಸ ಗುಡಿಸಿ ಅವ್ನ ಲಂಚ್ ಬಾಕ್ಸ್ಗಳೆಲ್ಲ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿ ಹಂಗೆ ಒಂದು ಸ್ವಲ್ಪ ಪೂಜೆ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಪೂಜೆ ಮಾಡಿ ರೆಡಿ ಆಗೋಣ ಅಂತ ರೆಡಿಯಾಗಿ ಕೂತಿದ್ವಿ, ದೇವಸ್ಥಾನಕ್ಕೆ ಹೋಗೋಣ ಅಂತ. ಆದರೆ ಆಗಲೇ ಇಲ್ಲ. ನಾವು ಪ್ರತಿ ಗುರುವಾರನೂ ಹೋಗ್ತಾಯಿರ್ತೀವಿ. ಮತ್ತು ಇನ್ನೊಂದು, ನನ್ನ ತಂಗಿಗೋಸ್ಕರ ಸ್ವಲ್ಪ ಹರಸ್ಕೊಂಡಿದ್ದೆ ನಾನು, ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ. 4 ವಾರ 5 ವಾರ ಆಗಿತ್ತು, ಇನ್ನೂ 4 ವಾರ ಬ್ಯಾಲೆನ್ಸ್ ಇತ್ತು. ಅದು ಯಾಕೋ ಅದು ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡೋಣ, ನೆಕ್ಸ್ಟ್ ವಾರ ಹೋಗೋಣ ಅಂತ. ಗುರುವಾರನೇ ಮಾಡ್ತೀನಿ ಅಂದ್ಕೊಂಡಿದ್ದೆ. ಭಾನುವಾರ ಆದರೂ ಹೋಗ್ಬೋದು ದೇವಸ್ಥಾನಕ್ಕೆ, ಆದರೆ ನಾನು ಗುರುವಾರನೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಲ್ಲ, ಅದಕ್ಕೇ ಬೇಜಾರಾಯಿತು ತುಂಬ. ಪ್ರತಿ ವಾರ ಆಗಲೇ 3 ವಾರದಿಂದ ಇದೇ ಥರ ಆಗ್ತೈತೆ, ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ. ಏನು ಮಾಡೋದೋ ಗೊತ್ತಿಲ್ಲ, ಬೇಜಾರಾಯಿತು ಸಖತ್. ಇವತ್ತಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ರೆಡಿಯಾಗಿ ಕುತ್ಕೊಂಡಿದ್ದು ಹೋಗೋಕ್ಕಾಗಲಿಲ್ವಲ್ಲ ಅಂತ ಬೇಜಾರಾಯಿತು. ನೋಡಿ, ಕಾಫಿ ಎಲ್ಲ ಇಟ್ಕೊಂಡಿದ್ದೀನಿ, ನನಗೂ ಅಮ್ಮಂಗೂ ಕಾಫಿ ಮಾಡ್ಕೊಂಡಿದ್ದೀವಿ. ಕಾಫಿ ಕುಡಿದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊತೀನಿ. ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ನಂದು ಮತ್ತು ಇವೆಲ್ಲ ಇದ್ವಲ್ಲ ಲಂಚ್ ಬಾಕ್ಸ್ಗಳು, ಅವನ್ನೆಲ್ಲನೂ ನೀಟಾಗಿ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡು, ಸ್ವಲ್ಪ ಎಣ್ಣೆ ಖಾಲಿಯಾಗಿತ್ತು, ಎಣ್ಣೆನ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಬಾಟ್ಲೇನು ತೊಳಿಲಿಲ್ಲ, ಪರವಾಗಿಲ್ಲ, ಇವಾಗ ಚೆನ್ನಾಗಿತ್ತು. ನೆಕ್ಸ್ಟ್ ಇನ್ನೊಂದು ಸಲ ಹಾಕುವಾಗ ತೊಳ್ಕೊಂಬಿಡ್ತೀನಿ. ಇವಾಗ ನಾರ್ಮಲಾಗಿತ್ತು, ಪರವಾಗಿಲ್ಲ, ಅದಕ್ಕೆ ರೀಫಿಲ್ ಮಾಡ್ಕೋತಾ ಇದ್ದೀನಿ. ನೋಡಿ, ರೀಫಿಲ್ ಮಾಡ್ಕೊತಾ ಇದ್ದೀನಿ. ಇನ್ನು ರೀಫಿಲ್ ಮಾಡಿಬಿಟ್ಟು ದೇವ್ರಿಗೆ ದೀಪ ಹಚ್ಬೇಕು. ದೇವ್ರ ದೀಪ ಹಚ್ಬಿಟ್ಟು ಮಿಕ್ಕಿದ ಕೆಲಸ, ಮಿಕ್ಕಿದ್ದೇನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಅಡುಗೆ ಮಾಡಬೇಕು. ಪಾಯಸ ಎಲ್ಲ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ, ಹೋಗೋಕೆ ಮುಂಚೆನೇ ಪಾಯಸ ಮಾಡಿಬಿಟ್ಟು ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ. ಆದರೆ ನೋಡಿದ್ರೆ ನಮ್ಮನೆಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲಿಲ್ಲ. ನಾನು ದೇವಸ್ಥಾನದ ವೀಡಿಯೋನೂ ಮಾಡ್ಕೊಂಬರ್ಬೇಕು ಅಂದ್ಕೊಂಡಿದ್ದೆ. ಇಲ್ಲೇ ಕಾಮಧೇನು ಕ್ಷೇತ್ರ ಕಡಬಗೆರೆ ಹತ್ರ ಇದೆಯಲ್ಲ ಕಾಮಧೇನು ಕ್ಷೇತ್ರ, ಅಲ್ಲಿಗೆ ಹೋಗೋಣ ಅಂತ. ಅಲ್ಲಿಗೇ ಯಾವಾಗೂ ಪ್ರತಿ ಸಲ ಹೋಗೋದು, ಅದ್ರ ವೀಡಿಯೋ ಎಲ್ಲ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ.
ನೋಡೋಣ, ನೆಕ್ಸ್ಟ್ ಯಾವಾಗಾರು ನೆಕ್ಸ್ಟು ಗುರುವಾರ ಹೋದಾಗ ಮಾಡ್ಕೊಂಬರ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಯಾವಾಗಾದ್ರು ಭಾನುವಾರ ಫ್ರೀ ಆಗಿರುತ್ತೆ ದೇವಸ್ಥಾನ, ಆವಾಗ ಎಲ್ಲ ನೀಟಾಗಿ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೆ, ನಾವು ಅಂದ್ಕೊಂಡಿದ್ದು ಯಾವುದೂ ಆಗೋದಿಲ್ವಲ್ಲ, ಒಂದೊಂದು ಸಲ ಒಂದೊಂದು ಥರ ಆಗುತ್ತೆ. ಈಗ ನೋಡಿ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ ಅಂತ ರೆಡಿಯಾಗಿ ಎಲ್ಲ ಕುತ್ಕೊಂಡು ಹೊರಟಿದವರು ಹೋಗೋಕ್ಕಾಗಲಿಲ್ಲ. ಆ ಥರ ಏನು ಮಾಡೋಕ್ಕಾಗೋದಿಲ್ಲ. ಇವಾಗ ನೋಡಿ ಇನ್ನೊಂದು ಕಡೆ ಬೇಜಾರಾಯಿತು, ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು, ಅಂದರೆ ಆವಾಗಲೇ ರೆಡಿಯಾಗಿದ್ವಲ್ಲ ಅದೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದು ಇವಾಗ ಅಡುಗೆಗೆ ಇಡ್ತಾಯಿದ್ದೀನಿ, ಬಸ್ಸಾರು ಮಾಡೋಣ ಅಂತ. ಸ್ವಲ್ಪ ಇದು ಹುರುಳಿಕಾಯಿನೂ ಮತ್ತು ಹುರುಳಿಕಾಯಿ ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು, ಅಂದರೆ ಹಳೇದಾಗಿತ್ತು ಅಂದರೆ ಒಂದು ವಾರ 15 ದಿವಸ ಆಗೋಗಿತ್ತು ಹತ್ತತ್ರ. ಅದಕ್ಕೆ ಅದನ್ನು ಖಾಲಿ ಮಾಡೋಣ ಅಂತ ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಇನ್ನೊಂದು ಸ್ವಲ್ಪ ಇದಿತ್ತು, ಏನದು ಎಲೆಕೋಸು, ಅದನ್ನೆಲ್ಲನೂ ನೀಟಾಗಿ ಕಟ್ ಮಾಡ್ಕೊತಾಯಿದ್ದೀನಿ ಸಣ್ಣಕ್ಕೆ. ಅದನ್ನು ಕಟ್ ಮಾಡಿಕೊಂಡು ಎರಡು ಮಿಕ್ಸ್ ಮಾಡಿ ಬಸ್ಸಾರು ಮಾಡೋಣ ಅಂತ ಈಗ ಎಲೆಕೋಸೆಲ್ಲ ಕಟ್ ಮಾಡ್ಕೊತಾಯಿದ್ದೀನಿ. ಹುರುಳಿಕಾಯಿ ಮತ್ತು ಎಲೆಕೋಸು ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿರೋದು. ಬೇರೆ ಅಂದರೆ ತರಕಾರಿಗಳು ಬೇರೆ ಇದ್ರೂ ಹುರುಳಿಕಾಯಿ ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು, ಅದು ಸುಮ್ಮನೆ ಹಾಳಾಗೋಗ್ಬಿಡುತ್ತೆ, ಅದಕ್ಕೇನೆ ಇದರಲ್ಲೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಇದು ಎಲೆಕೋಸೆಲ್ಲ ಕಟ್ ಮಾಡ್ಕೊತಾಯಿದ್ದೀನಿ. ಎಲೆಕೋಸಿಗೆ ಮತ್ತು ಎಲೆಕೋಸು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ರೆ, ಬಸ್ಸಾರು ಮಾಡಿದ್ರೆ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಬೇಳೆ ಹಾಕ್ಬಿಟ್ಟು ಮಾಡಿದ ಬಸ್ಸಾರಂತೂ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಎಲೆಕೋಸೆಲ್ಲ ಕಟ್ ಮಾಡಿಕೊಂಡು ಬೇಳೆ ಎಲ್ಲ ಒಂದು ಕಡೆ ಹಾಕ್ಕೊಂಡು ತೊಳ್ಕೊಂಬಿಡ್ತೀನಿ. ಬೇಳೆ ತೊಳ್ಕೊಂಡು ಇವನ್ನೆಲ್ಲನೂ ಹಾಕಿದ್ದೀನಲ್ಲ ಅದನ್ನೆಲ್ಲನೂ ಹಾಕಿ ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೋಬೇಕು. ಅದ್ರ ಜೊತೆ ಒಂದು ಟೊಮೆಟೊ ಎರಡು ಟೊಮೆಟೊ ಹಾಕ್ಕೊಂಡಿರ್ತೀನಿ. ಅದು ಯಾಕಂದರೆ ಇದು ಹುರ್ಕೊಳಕ್ಕೆ ಹೋಗಲ್ಲ, ನಾನು ಬೇಯಿಸ್ಕೊಂಬಿಡ್ತೀನಿ ಟೊಮೆಟೊ, ಅದಕ್ಕೆ ಒಟ್ಟಿಗೆ ಅದರಲ್ಲೇ ಹಾಕ್ಬಿಟ್ಟು ಬೇಯಿಸ್ಕೊಂಬಿಡ್ತೀನಿ. ಇವಾಗ ನೋಡಿ ಎಲೆಕೋಸೆಲ್ಲ ಕಟ್ ಮಾಡಿದ್ದಾಯಿತು. ಅದನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಡು ನೀರಲ್ಲಿ ಒಂದು 5 ನಿಮಿಷ ಬಿಟ್ಬಿಟ್ಟು ತೊಳೆದ್ಬಿಡ್ತೀನಿ. ನೀಟಾಗಿ ತೊಳೆದಿಟ್ಕೊಂಡು ಆಮೇಲೆ ಬೇಳೆ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ತೀನಿ. ಇವಾಗ ಎಲೆಕೋಸೆಲ್ಲ ಆಯಿತು ಕಟ್ ಮಾಡಿದ್ದು. ಸಣ್ಣ ಕಟ್ ಮಾಡ್ಕೊಬೇಕು, ಅಂದರೆ ಸಣ್ಣಕ್ಕೆ ತೀರಾ ಸಣ್ಣಕ್ಕಲ್ಲ, ಒಂದು ಮೀಡಿಯಮ್ ಅದಕ್ಕೆ ಕಟ್ ಮಾಡ್ಕೊತೀನಿ. ನೋಡಿ ಇವಾಗ ಬೇಳೆ ಎಲ್ಲ ಹಾಕಿ ಬೇಳೆ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಬೌಲಷ್ಟು ಹಾಕ್ಕೊತಿದ್ದೀನಿ, ಸಣ್ಣ ಬೌಲಲ್ಲಿ ಅಷ್ಟೇ. ನಮ್ಮ ಮನೆಗೇನು ಜಾಸ್ತಿ ಏನು ಸಾಂಬಾರು ಬೇಡ, ಅದಕ್ಕೇ ಒಂದು ನಮ್ಮ ಮನೇಲಿರೋದೇ 4 ಜನ ಅಲ್ವಾ, ಸ್ವಲ್ಪ ಆದರೆ ಸಾಕು, ಅದಕ್ಕೇ ಅಷ್ಟನ್ನು ಮಾತ್ರ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಅದು ಬೇಳೆ ಎಲ್ಲ ತೊಳೆದ್ಬಿಟ್ಟು ಹುರುಳಿಕಾಯಿ ಮತ್ತು ಎಲೆಕೋಸು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ 2 ಟೊಮೆಟೊ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇದು ಬಸ್ಸಾರಲ್ವ, ಅದಕ್ಕೇ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಬಿಡ್ತೀನಿ. ಆಮೇಲೆ ಅದೇ ಬಸ್ತಿದ್ದು ಇವಾಗ ತರಕಾರಿಗಳೆಲ್ಲ ಉಪ್ಪಿಡಿದ್ರೆ ಆಮೇಲೆ ಪಲ್ಯಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೇ. ಇವಾಗ ನೋಡಿ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕೆ ಇಟ್ಕೋತೀನಿ. ಇನ್ನೊಂದು ಕಡೆ ಈರುಳ್ಳಿ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ. ಆ ಈರುಳ್ಳಿ ಎಲ್ಲ ಹಚ್ಕೊಂಡು ಈ ಮಸಾಲೆಗೆ ಬಾಣಲಿ ಎಲ್ಲ ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಇತ್ತಲ್ಲ, ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಇದರಲ್ಲಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಆಗಬೇಕು. ಈರುಳ್ಳಿ ಹಸಿ ಇದ್ದರೆ ಒಂಥರ ಸಾಂಬಾರು ಚೆನ್ನಾಗಿ ಬರೋದಿಲ್ಲ. ಚೆನ್ನಾಗಿ ಫ್ರೈ ಆದ್ರೇ ಸಾಂಬಾರು ಚೆನ್ನಾಗಿ ಬರೋದು. ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಫ್ರೈ ಮಾಡಿಕೊಂಡು ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೋತೀನಿ. ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೋತೀನಿ, ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೋತೀನಿ. ಒಂದು 7ರಿಂದ 8 ಒಣಮೆಣ್ಸಿನ್ಕಾಯಿ ಹಾಕ್ಕೋತೀನಿ. ಜೊತೆಗೆ ಆಮೇಲೆ ಬೆಳ್ಳುಳ್ಳಿ ಇತ್ತಲ್ಲ, ಬೆಳ್ಳುಳ್ಳಿನೂ ಹಾಕ್ಕೊಂಡು ಜೀರಿಗೆ ಸ್ವಲ್ಪ ಹಾಕ್ಕೋತೀನಿ. ಜೀರಿಗೆನೂ ಹಾಕ್ಕೊಂಡು ಆಮೇಲೆ ತೆಂಗಿನಕಾಯಿ ನಾನು ಫ್ರೀಝರ್ಲಿ ಇಟ್ಟಿರ್ತೀನಲ್ಲ, ಅದಕ್ಕೇ ಅದನ್ನು ಸ್ವಲ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊತೀನಿ. ಅದು ಫ್ರೀಝರ್ಲಿಂದ ತೆಗೆದು ಡೈರೆಕ್ಟ್ ಹಾಕಿದ್ರೆ ಒಂಥರ ಚೆನ್ನಾಗಿ ಬರೋದಿಲ್ಲ, ಅದಕ್ಕೇ. ಇವಾಗ ನೋಡಿ ಜೀರಿಗೆ ಎಲ್ಲ ಹಾಕ್ಕೊಂಡಿರ್ತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ಸಣ್ಣ ಉರಿಲೇ ಫ್ರೈ ಮಾಡ್ಕೊಬೇಕು. ಜೀರಿಗೆ ಎಲ್ಲ ಒಂಥರ ದಪ್ಪ ಉರಿಲಿ ಮಾಡ್ಕೊಂಬಿಟ್ರೆ ಸೀದಂಗೆ ಆಗಿಬಿಡುತ್ತೆ, ಅದು ಚೆನ್ನಾಗಿ ಬರಲ್ಲ ಸಾರೆಲ್ಲನೂ. ಜೀರಿಗೆ ಹಾಕಿದಾಗ ಸಣ್ಣ ಮಾಡ್ಕೊಂಬಿಡ್ಬೇಕು ಸ್ಟವ್ನ. ಸಣ್ಣ ಮಾಡ್ಕೊಂಡು ಸಣ್ಣ ಉರಿಲೇ ಹುರ್ಕೊಬೇಕು. ಲಾಸ್ಟಿಗೆ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಅದನ್ನೇ ಬಿಸಿ ಮಾಡ್ಕೊತಾ ಇದ್ದೀನಿ. ಅದರಲ್ಲೇ ಬಿಸಿ ಮಾಡ್ಕೊಂಡು ಆಮೇಲೆ ಜಾರ್ಗೆ ಹಾಕ್ಕೊಂಡು ರುಬ್ಕೋತೀನಿ. ಬಸ್ಸಾರು ಎಲ್ಲರಿಗೂ ಗೊತ್ತಿರುತ್ತೆ, ಇದು ನಮ್ಮ ಮನೇಲಿ ಮಾಡೋ ರೀತಿಲಿ ನಾನು ತೋರಿಸ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಬಸ್ಸಾರು ಮಾಡ್ತಾರೆ, ಇದು ನಾವು ಮಾಡೋ ರೀತಿ. ಕೆಲವರೆಲ್ಲನೂ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿ ಎಲ್ಲನೂ ಸುಟ್ಕೊತಾರೆ, ಒಬ್ಬೊಬ್ಬರು ಎಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ. ನಾವು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಅದೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಜಾರ್ಗೆ ಹಾಕ್ಕೊಂಡು ಇನ್ನೂ ಕುಕ್ಕರ್ ವಿಜಿಲ್ ಬೇರೆ ಇಳ್ದಿರಲಿಲ್ಲ, ಅದೊಂದು ಕಡೆ ಇಟ್ಟಿದ್ದೆ ಆವಾಗಲೇ. ಇವಾಗ ನೋಡಿ ಕುಕ್ಕರ್ ವಿಜಿಲು ನಾನೇ ನೀರಲ್ಲಿ ಶಿಂಕಲ್ಲಿ ಇಟ್ಬಿಟ್ಟು ನೀರು ಹಾಕ್ಬಿಟ್ಟು ತೆಗ್ದೆ ವಿಜಿಲ್ನ. ಇವಾಗ ಅದನ್ನೆಲ್ಲ ಬಸ್ತಿಟ್ಕೋತಾ ಇದ್ದೀನಿ. ಬಸ್ತಿಟ್ಬಿಟ್ಟು ನೋಡಿ ಆ ಟೊಮೆಟೊ ಎಲ್ಲನೂ 2 ಟೊಮೆಟೊ ಹಾಕಿದ್ನಲ್ಲ, ಅದು ತಕ್ಕೊಂಡು ರುಬ್ಬಕ್ಕೆ ಹಾಕ್ಕೊಂಬಿಡ್ತೀನಿ. ಬಸ್ಸಾರಂತೂ ಚೆನ್ನಾಗಿರುತ್ತೆ. ನೀವು 2 ದಿವಸ ಇಟ್ಕೊಂಡು ತಿಂದ್ರೂ ಟೇಸ್ಟಾಗೇ ಇರುತ್ತೆ. ನೀವು ಬೇಳೆ ಸಾರು ಅದೆಲ್ಲನೂ ಬೋರ್ ಅನ್ಸ್ಬಿಟ್ರು ಬಸ್ಸಾರಂತೂ ಯಾವುದೇ ಕಾರಣಕ್ಕೂ ಬೇಜಾರಂತೂ ಅನ್ಸಲ್ಲ ನಮಗೆ, ನಿಮಗೆ ಹೇಗೋ ಗೊತ್ತಿಲ್ಲ. ಇನ್ನೊಂದು ಕಡೆ ಅದು ಬಸ್ತಿಟ್ಬಿಟ್ಟು ನೋಡಿ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡು ಅದು ಬಸ್ತಿದ್ನಲ್ಲ ಅದು ಒಂದು ಸ್ವಲ್ಪ ಆರಲಿ ಅಂತ ಬಿಟ್ಟಿದ್ದೀನಿ. ಅದು ಆರಿದ್ಮೇಲೆ ಈ ಕಡೆ ಇನ್ನೊಂದು ಕಡೆ ಈರುಳ್ಳಿ ಮತ್ತು ಈರುಳ್ಳಿ ಸ್ವಲ್ಪ ಕಟ್ ಮಾಡಿಕೊಂಡೆ. ಈರುಳ್ಳಿ ಕಟ್ ಮಾಡಿಕೊಂಡು ಪ್ಯಾನ್ ಇದು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ ಪಲ್ಯಕ್ಕೆ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು ಖಾರಕ್ಕೆ, ಬೇಕಾದವರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಬೋದು. ನಾನು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾವು ಇದು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಬೇಯಿಸಿಟ್ಕೊಂಡಿದ್ವಲ್ಲ ಹುಳ್ಳಿಕಾಯಿ ಮತ್ತು ಕ್ಯಾಬೇಜು, ಅದನ್ನು ಬೇಳೆ ಎಲ್ಲ ಬೇಯಿಸಿದ್ವಲ್ಲ ಅದನ್ನು ಹಾಕ್ಕೊಂಡು ನಮಗೆ ಬೇಕು ಅಂದರೆ ಉಪ್ಪು ರುಚಿಗೆ ತಕ್ಕಷ್ಟು, ಅಂದರೆ ಇವಾಗ ಉಪ್ಪಾಕಿ ಬೇಯಿಸಿರ್ತೀವಿ, ನಿಮಗೆ ಬೇಕು ಅಂದರೆ ಟೇಸ್ಟ್ಗೆ ಒಂದು ಸ್ವಲ್ಪ ಹಾಕ್ಕೊಬೋದು. ನಾನೇನು ಹಾಕಿಲ್ಲ ಉಪ್ಪನ್ನ. ಆಮೇಲೆ ತೆಂಗಿನಕಾಯಿ ತುರಿ ಇತ್ತಲ್ಲ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಬಸ್ಸಾರಿಗೆ ಪಲ್ಯ ಮಾಡುವಾಗ ತೆಂಗಿನಕಾಯಿ ಹಾಕಿದ್ರೆ ಪಲ್ಯಗಳು ಟೇಸ್ಟಾಗಿರುತ್ತೆ, ಚೆನ್ನಾಗೂ ಇರುತ್ತೆ.
ಬಸ್ಸಾರಲ್ಲಿ ಯಾವ ಬಸ್ಸಾರು ಮಾಡಿದ್ರೂ ಚೆನ್ನಾಗಿರುತ್ತೆ. ಹುಳ್ಳಿಕಾಳು ಬಸ್ಸಾರಂತೂ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೆಗೆ ಬೇಳೆ ಸಾರು, ನಮ್ಮ ಮನೆಯಲ್ಲಿ ನನ್ನ ಮಗ ಮತ್ತು ನಮ್ಮ ಮನೆಯವ್ರಿಗೆ ಬೇಳೆ ಸಾರು ಇಷ್ಟ. ನನಗೆ ನಮ್ಮ ಅಮ್ಮನಿಗೆ ಬಸ್ಸಾರು, ಉಪ್ಸಾರು ಇಂಥವಿಷ್ಟ. ಈಗಾಗಲೇ ಜಾರಿಗೆ ಹಾಕಿದ್ನಲ್ಲ ಮಸಾಲ, ಅದಕ್ಕೆ ಈಗ ಬೇಯಿಸಿಟ್ಕೊಂಡಿದ್ನಲ್ಲ 2 ಟೊಮೆಟೊ ಮತ್ತು ಬೇಳೆ ಇತ್ತಲ್ಲ, ಅದನ್ನೊಂದು ಸ್ವಲ್ಪ ಹಾಕೋತಿದ್ದೀನಿ. ಹಾಗೆ ಹುಣ್ಸೆಹಣ್ಣು ಹಾಕ್ಕೋತಾಯಿದ್ದೀನಿ. ಹುಣ್ಸೆಹಣ್ಣು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕ್ಕೋತೀನಿ ರುಬ್ಬಾದ್ಮೇಲೆ. ಅಂದರೆ ಇದೆಲ್ಲ ಒಂದು ರೌಂಡ್ ರುಬ್ಬಾದ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೋತೀನಿ. ಈಗ ನೋಡಿ, ಸಾಂಬಾರು ಪುಡಿ ಒಂದು ಸ್ಪೂನ್, ಮುಕ್ಕಾಲು ಸ್ಪೂನು, ಜಾಸ್ತಿನೂ ಹಾಕಲ್ಲ, ಒಂದು ಅರ್ಧಕ್ಕಿಂತ ಒಂಚೂರು ಜಾಸ್ತಿ ಅಷ್ಟು ಹಾಕ್ಕೋತೀನಿ ಅಷ್ಟೇ. ಅದು ರುಬ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಅದು ಕಲರ್ಫುಲ್ಲಾಗಿರುತ್ತೆ. ಎಲ್ಲ ರುಬ್ಬಿ ನೋಡಿ, ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಡು ಇವಾಗೆಲ್ಲ ಸಾಂಬಾರು ಬಸ್ತಿಟ್ಟಿದ್ನಲ್ಲ, ಆ ನೀರಿಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲ ಜಾರೆಲ್ಲನೂ ಹಂಗೆ ಅದರಲ್ಲೇ ಇದು ಮಾಡ್ಕೊತಾ ಇದ್ದೀನಿ. ನಾನು ಬೇರೆ ಒಂದು ಸ್ವಲ್ಪನೇ ನೀರು ಹಾಕೋತೀನಿ, ಎಕ್ಸ್ಟ್ರಾ ನೀರು. ಬಸ್ಸಾರು ಬಸ್ತಿದ ನೀರಲ್ಲೇ ಮಾಡಿದ್ರೇ ಚೆನ್ನಾಗಿರುತ್ತೆ. ಅದೇನೋ ಗಟ್ಟಿ ಆಯಿತು ಅನ್ಸಿದ್ರೆ ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಅದನ್ನು ಕೂಡಿಸ್ಕೊಬೇಕು. ಅದು ಬೇಳೆ ಹಾಕಿರ್ತೀವಲ್ಲ, ಸ್ವಲ್ಪ ಗಟ್ಟಿ ಆಗೇ ಆಗುತ್ತೆ ಸಾಂಬಾರದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಹಾಕ್ಕೊಬೇಕು. ಇವಾಗ ಇನ್ನೊಂದು ಕಡೆ ನೋಡಿ, ಕುಕ್ಕರ್ ಬಿಸಿಗೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಅಲ್ಲಿ ಮಿಕ್ಸ್ ಮಾಡಿದ್ನಲ್ಲ ಸಾಂಬಾರು, ಅದನ್ನೆಲ್ಲನೂ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಕರ್ಬೇವಿನ ಸೊಪ್ಪು. ನೋಡಿ, ಇವಾಗ ಅದಕ್ಕೆ ಕೂಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾಳೆಗೂ ಇದನ್ನು ನಾಳೆ ಸಂಜೆ ಬಂದು ತಿಂತೀನಿ ಅಂದ್ರೂ ಚೆನ್ನಾಗೇ ಇರುತ್ತೆ. ನಾನು 2 ದಿವಸ ಆಗಂಗೆ ಈ ಸಾಂಬಾರು ಮಾಡೋದು. ನಾಳೆಗೂ ನಾನು ಇದೇನೇ ಯೂಸ್ ಮಾಡೋದು. ಬೇಕಂದರೆ ನಮ್ಮ ಮನೆಯವ್ರಿಗೆ, ನನ್ನ ಮಗನಿಗೆ ಒಂದು ಏನಾದ್ರು ಬೇರೆ ಏನಾದ್ರು ಅವ್ರಿಗೆ ಆಗೋ ಅಷ್ಟು ಮಟ್ಟಕ್ಕೆ ಒಂಚೂರು ಏನಾದ್ರು ಮಾಡ್ಕೊಡ್ತೀನಿ ಅಷ್ಟೇ. ಇನ್ನೊಂದು ಕಡೆ ನೋಡಿ, ಒಂದು ಸ್ವಲ್ಪ ನಂಗೆ ರುಚಿ ಕಮ್ಮಿ ಆಗಿತ್ತು, ಅದಕ್ಕೇ ಉಪ್ಪು ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಇದೆ ಸಾಂಬಾರು. ಟೇಸ್ಟಿಯಾಗಿತ್ತು ಮಾತ್ರ ಬಸ್ಸಾರಂತೂ. ಮುದ್ದೆ ಬಸ್ಸಾರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಮುದ್ದೆನೂ ಮಾಡ್ಕೊತಾ ಇದ್ದೀನಿ ನೋಡಿ ಇನ್ನೊಂದು ಕಡೆ. ಇವತ್ತು ಇಷ್ಟೇ, ಇವತ್ತು ಅನ್ನ ಸಾರು ಮುದ್ದೆ ಪಲ್ಯ. ಮಧ್ಯಾಹ್ನ ಏನೋ ಕೋಸಂಬರಿ ಮಾಡ್ಕೊಂಡಿದ್ದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಮುದ್ದೆ ಕಟ್ತಾಯಿದ್ದೀನಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಹೇಳಿ. ಅಂದರೆ ನಾನು ಇನ್ನೂ ಫಸ್ಟ್ ಟೈಮ್ ಅಲ್ವಾ ವ್ಲಾಗ್ ಮಾಡ್ತಾಯಿರೋದು, ನನಗಿನ್ನೂ ನೋಡಿ ನೋಡಿ ಕಲಿಬೇಕು. ಏನಾದ್ರು ತಪ್ಪಿದರೆ ಹೇಳಿ, ಏನಾದ್ರು ಮಿಸ್ಟೇಕ್ ಇದ್ದರೆ. ನೋಡಿ, ಅದೆಲ್ಲ ಇದಕ್ಕೆಲ್ಲ ಮೆತ್ಕೊಂಡಿತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಕಟ್ಕೋತಾ ಇದ್ದೀನಿ. Thank you so much.